ಇಸ್ಲಾಂನಲ್ಲಿ ಮಹಿಳಾ ಹಕ್ಕುಗಳು ಎಂಬ ವಿಷಯದ ಬಗ್ಗೆ ಚರ್ಚಿಸೋಣ. ಆಕ್ಸ್ಫರ್ಡ್ ನಿಘಂಟಿನ ಪ್ರಕಾರ ಮಹಿಳೆಯರ ಹಕ್ಕುಗಳು ಪುರುಷರ ಹಕ್ಕುಗಳಿಗೆ ಸಮಾನವಾದ ಕಾನೂನು, ಆರ್ಥಿಕ ಮತ್ತು ಸಾಮಾಜಿಕ ಹಕ್ಕುಗಳಾಗಿವೆ. ಇಸ್ಲಾಂನಲ್ಲಿ ಮಹಿಳಾ ಹಕ್ಕುಗಳನ್ನು ನಾವು ಪರಿಶೀಲಿಸುವ ಮೊದಲು ನಾವು ಮಹಿಳೆಯರಿಂದ ಜೀವನವನ್ನು ಹೇಗೆ ನಡೆಸಬೇಕು ಎಂಬುದರ ಕುರಿತು ಆಧುನಿಕ ವರ್ಗೀಯ ಹೇಳಿಕೆಗಳನ್ನು ಬದಿಗಿರಿಸಬೇಕಾಗಿದೆ. ಇತರರು ಹೇಳುವುದನ್ನು ನಂಬುವ ಮೊದಲು ನಿಮ್ಮ ಬುದ್ಧಿಶಕ್ತಿಯನ್ನು ನೀವು ಪರಿಶೀಲಿಸಬೇಕು. ಏಕೆಂದರೆ ಅನೇಕ ಬಾರಿ ನಮ್ಮ ಮನಸ್ಸು ದಾರಿ ತಪ್ಪಬಹುದು. ಆ ಕಾಲದ ಶ್ರೇಷ್ಠ ವಿದ್ವಾಂಸರು ಚಂದ್ರನ ಬೆಳಕು ತನ್ನದೇ ಆದ ಬೆಳಕು ಎಂದು ಭಾವಿಸಿದ ಸಮಯವಿತ್ತು. ಆದರೆ ಚಂದ್ರನ ಬೆಳಕು ಸೂರ್ಯನಿಂದ ಪ್ರತಿಫಲಿತ ಬೆಳಕು ಎಂದು ಈಗ ನಮಗೆ ತಿಳಿದಿದೆ. ಅದೇ ರೀತಿ, ಮಾಧ್ಯಮವು ಹೆಚ್ಚಾಗಿ ಇಸ್ಲಾಮಿನಲ್ಲಿ ಮಹಿಳೆಯರ ಹಕ್ಕನ್ನು ಹೇಗೆ ಚಿತ್ರಿಸುತ್ತದೆ ಎಂಬುದರ ಮೂಲಕ ನಿಮ್ಮ ತೀರ್ಮಾನವನ್ನು ನೀಡಿದರೆ, ಇಸ್ಲಾಮಿನಲ್ಲಿ ಮಹಿಳೆಯರ ಹಕ್ಕನ್ನು ಅಧೀನಗೊಳಿಸಲಾಗಿದೆ ಎಂದು ನೀವು ಭಾವಿಸುವ ಸಾಧ್ಯತೆಯಿದೆ. ಇಂದು ವಿಶ್ವ ಜನಸಂಖ್ಯೆಯ 20% ರಿಂದ 25% ಮುಸ್ಲಿಮರು. ಕೆಲವು ಮುಸ್ಲಿಂ ಸಮಾಜಗಳು ಇಸ್ಲಾಂ ಧರ್ಮದ ಬೋಧನೆಗಳಿಗೆ ಹತ್ತಿರದಲ್ಲಿವೆ. ಕೆಲವು ಮುಸ್ಲಿಂ ಸಮಾಜಗಳು ಇಸ್ಲಾಂ ಧರ್ಮದ ಬೋಧನೆಗಳಿಂದ ದೂರವಿರುತ್ತವೆ. ಆದ್ದರಿಂದ ಒಬ್ಬ ವ್ಯಕ್ತಿಯು ಇಸ್ಲಾಮಿನಲ್ಲಿ ಮಹಿಳೆಯರ ಹಕ್ಕುಗಳನ್ನು ನಿರ್ಣಯಿಸಲು ಬಯಸಿದರೆ, ಮುಸ್ಲಿಮರು ಏನು ಮಾಡುತ್ತಾರೆ ಅಥವಾ ಮುಸ್ಲಿಂ ಸಮಾಜವು ಏನು ಮಾಡುತ್ತದೆ ಎಂಬುದನ್ನು ನೋಡುವ ಮೂಲಕ ಅವರು ಅದನ್ನು ನಿರ್ಣಯಿಸಬಾರದು. ಇಸ್ಲಾಂ ಧರ್ಮದ ಅಧಿಕೃತ ಮೂಲಗಳ ಆಧಾರದ ಮೇಲೆ ಅವರು ಅದನ್ನು ನಿರ್ಣಯಿಸಬೇಕು. ಇಸ್ಲಾಂ ಧರ್ಮದ ಅಧಿಕೃತ ಮೂಲಗಳು ಕುರಾನ್ ಮತ್ತು ಅಧಿಕೃತ ಹದೀಸ್. ಕುರಾನ್ ದೇವರ ಕೊನೆಯ ಮತ್ತು ಅಂತಿಮ ಬಹಿರಂಗವಾಗಿದೆ. ಅಧಿಕೃತ ಹದೀಸ್ ಇಸ್ಲಾಂನ ಅಂತಿಮ ಮೆಸೆಂಜರ್ ಪ್ರವಾದಿ ಮುಹಮ್ಮದ್ ಅವರ ಬೋಧನೆಗಳು. ಈಗ, ಮೇಲೆ ತಿಳಿಸಿದ ಅಧಿಕೃತ ಮೂಲಗಳ ಆಧಾರದ ಮೇಲೆ ನಾವು ಇಸ್ಲಾಮಿನಲ್ಲಿ ಮಹಿಳೆಯರ ಹಕ್ಕನ್ನು ಪರಿಶೀಲಿಸುತ್ತೇವೆ. ಇಸ್ಲಾಂನಲ್ಲಿ ಮಹಿಳೆಯರ ಹಕ್ಕುಗಳ ವಿಷಯವನ್ನು ನಾನು 6 ವರ್ಗಗಳಾಗಿ ವಿಂಗಡಿಸಿದ್ದೇನೆ. 1. ಇಸ್ಲಾಂನಲ್ಲಿ ಮಹಿಳೆಯರ ಆಧ್ಯಾತ್ಮಿಕ ಹಕ್ಕುಗಳು. 2. ಇಸ್ಲಾಂನಲ್ಲಿ ಮಹಿಳೆಯರ ಆರ್ಥಿಕ ಹಕ್ಕುಗಳು. 3. ಇಸ್ಲಾಂನಲ್ಲಿ ಮಹಿಳೆಯರ ಸಾಮಾಜಿಕ ಹಕ್ಕುಗಳು. 4. ಇಸ್ಲಾಂನಲ್ಲಿ ಮಹಿಳೆಯರ ಶೈಕ್ಷಣಿಕ ಹಕ್ಕುಗಳು.
5. ಇಸ್ಲಾಂನಲ್ಲಿ ಮಹಿಳೆಯರ ಕಾನೂನು ಹಕ್ಕುಗಳು ಮತ್ತು 6. ಇಸ್ಲಾಂನಲ್ಲಿ ಮಹಿಳೆಯರ ರಾಜಕೀಯ ಹಕ್ಕುಗಳು. ಈ ವರ್ಗಗಳನ್ನು ವಿವರವಾಗಿ ವಿವರಿಸಲು ಕುರಾನ್ನಲ್ಲಿ ಮತ್ತು ಅಧಿಕೃತ ಹದೀಸ್ನಲ್ಲಿ ಹಲವಾರು ಪದ್ಯಗಳಿವೆ. ಆದರೆ ಅರ್ಥಮಾಡಿಕೊಳ್ಳುವುದು ಸುಲಭವಾಗಿಸಲು ನಾನು ಪ್ರತಿ ವರ್ಗವನ್ನು ಕೇವಲ ಒಂದು ಅಥವಾ ಹೆಚ್ಚಿನ ಪದ್ಯಗಳೊಂದಿಗೆ ವಿವರಿಸಲು ಪ್ರಯತ್ನಿಸುತ್ತೇನೆ. ಮೊದಲು ನಾವು ಇಸ್ಲಾಂ ಧರ್ಮದ ಮಹಿಳೆಯರ ಆಧ್ಯಾತ್ಮಿಕ ಹಕ್ಕುಗಳನ್ನು ಪರಿಶೀಲಿಸುತ್ತೇವೆ. ಸ್ವರ್ಗವು ಪುರುಷರಿಗೆ ಮಾತ್ರ ಅರ್ಥವಾಗಿದೆ. ಇಸ್ಲಾಂ ಧರ್ಮದ ಬಗ್ಗೆ ಮುಸ್ಲಿಮೇತರರಲ್ಲಿ ಸಾಮಾನ್ಯ ತಪ್ಪು ಕಲ್ಪನೆ. ಈ ತಪ್ಪು ಕಲ್ಪನೆಯನ್ನು ಕುರಾನ್ನ ವಚನಗಳಿಂದ ಸುಲಭವಾಗಿ ಸ್ಪಷ್ಟಪಡಿಸಬಹುದು. ಸೂರಾ ನಿಸಾ ಅಧ್ಯಾಯ ಸಂಖ್ಯೆ 4 ಪದ್ಯ ಸಂಖ್ಯೆ 124 ಹೇಳುತ್ತದೆ. ಒಬ್ಬ ಪುರುಷ ಅಥವಾ ಮಹಿಳೆ ನಂಬಿಕೆ ಹೊಂದಿದ್ದರೆ ಮತ್ತು ಒಳ್ಳೆಯ ಕಾರ್ಯಗಳನ್ನು ಮಾಡಿದರೆ, ಅವರು ಖಂಡಿತವಾಗಿಯೂ ಸ್ವರ್ಗಕ್ಕೆ ಪ್ರವೇಶಿಸುವರು ಮತ್ತು ಅವರಿಗೆ ಯಾವುದೇ ಅನ್ಯಾಯವಾಗುವುದಿಲ್ಲ. ಮೇಲಿನ ಪದ್ಯವನ್ನು ಓದುವುದರಿಂದ ಇಸ್ಲಾಮಿನಲ್ಲಿ ಪುರುಷರು ಮತ್ತು ಮಹಿಳೆಯರ ಆಧ್ಯಾತ್ಮಿಕ ಕರ್ತವ್ಯಗಳು ಒಂದೇ ಎಂದು ನಮಗೆ ತಿಳಿಯುತ್ತದೆ. ಆದ್ದರಿಂದ ಮಹಿಳೆಯಾಗಿ ತನ್ನ ಹಕ್ಕನ್ನು ಅಲ್ಲಾಹನನ್ನು ನಂಬುವ ಮೂಲಕ ಮತ್ತು ಒಳ್ಳೆಯ ಕಾರ್ಯಗಳನ್ನು ಮಾಡುವ ಮೂಲಕ ಸ್ವರ್ಗಕ್ಕೆ ಪ್ರವೇಶಿಸುವುದು. ಈಗ ಇಸ್ಲಾಂ ಧರ್ಮದ ಮಹಿಳೆಯರ ಆರ್ಥಿಕ ಹಕ್ಕುಗಳನ್ನು ನೋಡೋಣ. ಇಸ್ಲಾಂನಲ್ಲಿ ಮಹಿಳೆ ಆರ್ಥಿಕವಾಗಿ ಸುರಕ್ಷಿತವಾಗಿದೆ. ಅವಳ ಮದುವೆಗೆ ಮೊದಲು ಅವಳನ್ನು ನೋಡಿಕೊಳ್ಳುವುದು ತಂದೆ ಮತ್ತು ಅವಳ ಸಹೋದರನ ಜವಾಬ್ದಾರಿಯಾಗಿದೆ. ಅವಳ ಮದುವೆಯ ನಂತರ ಅವಳನ್ನು ನೋಡಿಕೊಳ್ಳುವುದು ಅವಳ ಗಂಡ ಮತ್ತು ಮಗನ ಜವಾಬ್ದಾರಿಯಾಗಿದೆ. ಸೂರಾ ನಿಸಾ ಅಧ್ಯಾಯ ಸಂಖ್ಯೆ 4 ರಲ್ಲಿ, ಪದ್ಯ ಸಂಖ್ಯೆ 34 ರಲ್ಲಿ ಇದನ್ನು ಉಲ್ಲೇಖಿಸಲಾಗಿದೆ. ಪುರುಷರು ಮಹಿಳೆಯರ ಉಸ್ತುವಾರಿ ಮತ್ತು ಆರ್ಥಿಕವಾಗಿ ಅವರನ್ನು ಬೆಂಬಲಿಸುವುದು ಅವರ ಜವಾಬ್ದಾರಿಯಾಗಿದೆ. ಇದಲ್ಲದೆ, ಸೂರಾ ನಿಸಾ ಅಧ್ಯಾಯ ಸಂಖ್ಯೆ 4 ಪದ್ಯ ಸಂಖ್ಯೆ 4 ಹೇಳುತ್ತಾರೆ, ನೀವು ಮದುವೆಯಾಗಲಿರುವ ಮಹಿಳೆಯರಿಗೆ ವರದಕ್ಷಿಣೆ ಉಡುಗೊರೆಯಾಗಿ ನೀಡಿ. ಮದುವೆಯ ಸಮಯದಲ್ಲಿ ವಧು ಹಣದಿಂದ ಅಥವಾ ವರನಿಂದ ಸ್ವಾಧೀನಪಡಿಸಿಕೊಳ್ಳುವ ರೂಪದಲ್ಲಿ ಉಡುಗೊರೆಯನ್ನು ಪಡೆಯುತ್ತಾನೆ. ಮದುಮಗ ನೀಡಿದ ಈ ಉಡುಗೊರೆಯ ಹೆಸರನ್ನು ಮಹರ್ ಎಂದು ಕರೆಯಲಾಗುತ್ತದೆ. ಇದಲ್ಲದೆ ಇಸ್ಲಾಂನಲ್ಲಿ ಮಹಿಳೆಗೆ ಆನುವಂಶಿಕವಾಗಿ ಅವಕಾಶವಿದೆ. ಇದರ ವಿವರಗಳನ್ನು ಸೂರಾ ನಿಸಾ ಅಧ್ಯಾಯ ಸಂಖ್ಯೆ 4 ಪದ್ಯ ಸಂಖ್ಯೆ 11 ಮತ್ತು 12 ರಲ್ಲಿ ಉಲ್ಲೇಖಿಸಲಾಗಿದೆ.
ಮತ್ತು ಮಹಿಳೆಯರು ತಮ್ಮ ಆನುವಂಶಿಕ ಸಂಪತ್ತಿನ ಪಾಲನ್ನು ಅಥವಾ ಅವರು ಗಳಿಸುವ ಹಣವನ್ನು ಕುಟುಂಬಕ್ಕಾಗಿ ಖರ್ಚು ಮಾಡುವ ಅಗತ್ಯವಿಲ್ಲ. ಏಕೆಂದರೆ ಅವರನ್ನು ಆರ್ಥಿಕವಾಗಿ ನೋಡಿಕೊಳ್ಳುವುದು ಪುರುಷರ ಜವಾಬ್ದಾರಿಯಾಗಿದೆ. ಆದ್ದರಿಂದ, ಇಸ್ಲಾಂನಲ್ಲಿ ಮಹಿಳೆಯರು ಆರ್ಥಿಕವಾಗಿ ಸುರಕ್ಷಿತರಾಗಿದ್ದಾರೆ. ಮಹಿಳೆಯರು ಕೆಲಸ ಮಾಡುವ ಮೂಲಕ ಹಣ ಸಂಪಾದಿಸಲು ಬಯಸಿದರೆ ಅವರು ಅನುಸರಿಸಬೇಕಾದ ಕೆಲವು ನಿಯಮಗಳಿವೆ. ಆದರೆ ಅದು ಬೇರೆ ವಿಷಯ. ಆದ್ದರಿಂದ ಮಹಿಳೆಯಾಗಿ ಪುರುಷನಿಂದ ಹಣಕಾಸಿನ ನೆರವು ನೀಡುವುದು ಅವಳ ಹಕ್ಕು. ಈಗ ಇಸ್ಲಾಂ ಧರ್ಮದ ಮಹಿಳೆಯರ ಸಾಮಾಜಿಕ ಹಕ್ಕುಗಳನ್ನು ನೋಡೋಣ. ನಾನು ಇಸ್ಲಾಂ ಧರ್ಮದ ಮಹಿಳೆಯರ ಸಾಮಾಜಿಕ ಹಕ್ಕುಗಳನ್ನು 4 ಉಪ ವಿಭಾಗಗಳಾಗಿ ವಿಂಗಡಿಸಿದ್ದೇನೆ. 1. ಇಸ್ಲಾಂನಲ್ಲಿ ಮಗಳ ಹಕ್ಕುಗಳು. 2. ಇಸ್ಲಾಂನಲ್ಲಿ ಹೆಂಡತಿಯ ಹಕ್ಕುಗಳು. 3. ಇಸ್ಲಾಂನಲ್ಲಿ ತಾಯಿಯ ಹಕ್ಕುಗಳು ಮತ್ತು 4. ಇಸ್ಲಾಂನಲ್ಲಿ ಸಹೋದರಿಯ ಹಕ್ಕುಗಳು. ಮೊದಲು ನಾವು ಇಸ್ಲಾಮಿನಲ್ಲಿರುವ ಮಗಳ ಹಕ್ಕುಗಳನ್ನು ಪರಿಶೀಲಿಸುತ್ತೇವೆ. ಸೂರಾ ನಹ್ಲ್ ಅಧ್ಯಾಯ ಸಂಖ್ಯೆ 16, ಪದ್ಯ ಸಂಖ್ಯೆ 58 ಮತ್ತು 59 ಹೇಳುತ್ತದೆ. ಹೆಣ್ಣು ಮಗುವಿನ ಜನನವು ನಾಚಿಕೆಗೇಡು ಎಂದು ಭಾವಿಸುವವರು ಅಥವಾ ಅವಳನ್ನು ಕೊಲ್ಲಲು ಯೋಚಿಸುವವರು ಅವರ ತೀರ್ಪು ಕೆಟ್ಟದ್ದಾಗಿದೆ. ಸುನಾನ್ ಇಬ್ನ್ ಮಜಾ ಹದೀಸ್ ಸಂಖ್ಯೆ 3670 ರಲ್ಲಿ ಅಧಿಕೃತ ಹದೀಸ್ ಇದೆ. ಅಲ್ಲಿ ಪ್ರವಾದಿ ಮುಹಮ್ಮದ್, ಎರಡು ಹೆಣ್ಣುಮಕ್ಕಳನ್ನು ಪ್ರೀತಿ ಮತ್ತು ಪ್ರೀತಿಯಿಂದ ಬೆಳೆಸುವ ಯಾವುದೇ ವ್ಯಕ್ತಿ ಸ್ವರ್ಗಕ್ಕೆ ಪ್ರವೇಶಿಸಬೇಕು ಎಂದು ಹೇಳಿದರು. ಆದ್ದರಿಂದ ಮಗಳ ಹಕ್ಕು, ಅವಳ ಹೆತ್ತವರು ಉತ್ತಮ ಕಾಳಜಿ ಮತ್ತು ಪ್ರೀತಿಯಿಂದ ಬೆಳೆಸುವುದು. ಈಗ, ನಾವು ಇಸ್ಲಾಂನಲ್ಲಿ ಹೆಂಡತಿಯ ಹಕ್ಕುಗಳನ್ನು ಪರಿಶೀಲಿಸುತ್ತೇವೆ. ಸೂರಾ ನಿಸಾ ಅಧ್ಯಾಯ ಸಂಖ್ಯೆ 4 ಪದ್ಯ ಸಂಖ್ಯೆ 21 ಹೇಳುತ್ತದೆ. ಮದುವೆ ಎಂಬುದು ಗಂಡ ಮತ್ತು ಹೆಂಡತಿಯ ನಡುವಿನ ಪವಿತ್ರ ಒಪ್ಪಂದವಾಗಿದೆ. ಮತ್ತು ಸೂರಾ ನಿಸಾ ಅಧ್ಯಾಯ ಸಂಖ್ಯೆ 4 ರ ಪದ್ಯ ಸಂಖ್ಯೆ 19 ರ ಪ್ರಕಾರ ಮದುವೆಗೆ ವಧುವಿನ ಅನುಮತಿ ಕಡ್ಡಾಯವಾಗಿದೆ. ಇದಲ್ಲದೆ, ಸೂರಾ ನಿಸಾ ಅಧ್ಯಾಯ ಸಂಖ್ಯೆ 4 ಪದ್ಯ ಸಂಖ್ಯೆ 19 ಹೇಳುತ್ತದೆ.
ನಿಮ್ಮ ಹೆಂಡತಿಯನ್ನು ನೀವು ಇಷ್ಟಪಡದಿದ್ದರೂ ಸಹಾನುಭೂತಿಯಿಂದ ವರ್ತಿಸಿ. ಆದ್ದರಿಂದ ಹೆಂಡತಿಯಾಗಿ ತನ್ನ ಹಕ್ಕನ್ನು, ತನ್ನ ಗಂಡನಿಂದ ಸಮಾನ ಜೀವನ ಸಂಗಾತಿಯಾಗಿ ಪರಿಗಣಿಸುವುದು. ಈಗ, ಇಸ್ಲಾಂನಲ್ಲಿ ತಾಯಿಯ ಹಕ್ಕುಗಳನ್ನು ನೋಡೋಣ. ಸೂರಾ ಇಸ್ರಾ ಅಧ್ಯಾಯ ಸಂಖ್ಯೆ 17 ಪದ್ಯ ಸಂಖ್ಯೆ 23 ಹೇಳುತ್ತದೆ. ನಿಮ್ಮ ಹೆತ್ತವರಿಗೆ ಉಫ್ ಎಂದು ಕೂಡ ಹೇಳಬೇಡಿ. ಇದಲ್ಲದೆ, ಸೂರಾ ಅನಾಮ್ ಅಧ್ಯಾಯ ಸಂಖ್ಯೆ 6 ರಲ್ಲಿ 151ನೇ ಪದ್ಯ ಹೇಳುತ್ತದೆ. ನಿಮ್ಮ ಹೆತ್ತವರೊಂದಿಗೆ ದಯೆ ತೋರಿ. ಬುಕ್ ಆಫ್ ಜಿಹಾದ್, ಹದೀಸ್ ಸಂಖ್ಯೆ 3106 ರಲ್ಲಿ ಅಧಿಕೃತ ಹದೀಸ್ ಇದೆ. ಅಲ್ಲಿ ಪ್ರವಾದಿ ಮುಹಮ್ಮದ್, ಸ್ವರ್ಗವು ನಿಮ್ಮ ತಾಯಿಯ ಕಾಲುಗಳ ಕೆಳಗೆ ಇದೆ ಎಂದು ಹೇಳಿದ್ದಾರೆ. ಆದ್ದರಿಂದ ತಾಯಿಯು ತನ್ನ ಹಕ್ಕಿನಿಂದ, ತನ್ನ ಮಕ್ಕಳಿಂದ ಹೆಚ್ಚು ಪ್ರೀತಿ ಮತ್ತು ಸಹಾನುಭೂತಿಯಿಂದ ವರ್ತಿಸುವುದು. ಈಗ, ಇಸ್ಲಾಂನಲ್ಲಿ ಸಹೋದರಿಯ ಹಕ್ಕುಗಳನ್ನು ನೋಡೋಣ. ಸೂರಾ ತವ್ಬಾ ಅಧ್ಯಾಯ ಸಂಖ್ಯೆ 9 ಪದ್ಯ ಸಂಖ್ಯೆ 71 ಹೇಳುತ್ತದೆ. ನಂಬುವ ಪುರುಷರು ಮತ್ತು ಮಹಿಳೆಯರು ಒಬ್ಬರಿಗೊಬ್ಬರು ಬೆಂಬಲಿಗರು. ಅವರು ಒಳ್ಳೆಯ ಕಾರ್ಯಗಳನ್ನು ಮಾಡುವಲ್ಲಿ, ಅಕ್ಕಾತ್ ಪಾವತಿಸುವಲ್ಲಿ, ಉಪವಾಸ ಮತ್ತು ಅಲ್ಲಾಹ್ ಮತ್ತು ಅವನ ದೂತನನ್ನು ಪಾಲಿಸುವಲ್ಲಿ ಪರಸ್ಪರ ಪ್ರೋತ್ಸಾಹಿಸಬೇಕು. ಮತ್ತು ಅವರು ಕೆಟ್ಟದ್ದನ್ನು ನಿಷೇಧಿಸಲು ಪರಸ್ಪರ ಪ್ರೋತ್ಸಾಹಿಸಬೇಕು. ಅಂದರೆ ನಂಬುವ ಪುರುಷರು ಮತ್ತು ಮಹಿಳೆಯರು ಪರಸ್ಪರ ಸಂಬಂಧ ಹೊಂದಿಲ್ಲದಿದ್ದರೂ ಸಹ ಅವರು ಒಬ್ಬ ಸಹೋದರ ಮತ್ತು ಸಹೋದರಿಯಂತೆ ಸಾಮಾಜಿಕವಾಗಿ ಪರಸ್ಪರ ಬೆಂಬಲಿಸಬೇಕು. ಆದ್ದರಿಂದ ಸಹೋದರಿಯಂತೆ ಅವಳ ಸಹೋದರನಿಂದ ಸಾಮಾಜಿಕ ಬೆಂಬಲವನ್ನು ನೀಡುವುದು ಅವಳ ಹಕ್ಕು. ಈಗ, ಇಸ್ಲಾಂನಲ್ಲಿ ಮಹಿಳೆಯರ ಶೈಕ್ಷಣಿಕ ಹಕ್ಕುಗಳ ಬಗ್ಗೆ ಚರ್ಚಿಸೋಣ. ಕುರಾನ್ನಲ್ಲಿ ಇಡೀ ಮಾನವಕುಲಕ್ಕೆ ಅಲ್ಲಾಹನು ಬಹಿರಂಗಪಡಿಸಿದ ಮೊದಲ ಮಾರ್ಗದರ್ಶನ ಅದು ಸಲಾ ಅಥವಾ ದಾನ ಅಥವಾ ಉಪವಾಸದ ಬಗ್ಗೆ ಅಲ್ಲ. ಆದರೆ ಅದು ಇಕ್ರಾ ಬಗ್ಗೆ. ಇಕ್ರಾ ಎಂದರೆ ಓದುವುದು, ಘೋಷಿಸುವುದು, ಪುನರಾವರ್ತಿಸುವುದು. ಕುರಾನ್ ಇದನ್ನು ಸೂರಾ ಇಕ್ರಾ ಅಧ್ಯಾಯ ಸಂಖ್ಯೆ 96, ಪದ್ಯ ಸಂಖ್ಯೆ 1 ರಲ್ಲಿ ಹೇಳುತ್ತದೆ. ಆದ್ದರಿಂದ ಕುರಾನ್ನಲ್ಲಿ ಅಲ್ಲಾಹನು ನೀಡಿದ ಮೊದಲ ಮಾರ್ಗದರ್ಶನವೆಂದರೆ ಅದು ಓದುವುದು. ಇದು ಗಂಡು ಮತ್ತು ಹೆಣ್ಣು ಇಬ್ಬರಿಗೂ ಅರ್ಥವಾಗಿತ್ತು. ಇದಲ್ಲದೆ, ಇಬ್ನ್ ಮಾಜಾ ಹದೀಸ್ ಸಂಖ್ಯೆ 224 ರ ಅಧಿಕೃತ ಹದೀಸ್ ಹೇಳುತ್ತದೆ.
ಪ್ರತಿಯೊಬ್ಬ ಮುಸ್ಲಿಂ ಪುರುಷ ಅಥವಾ ಮಹಿಳೆ ಶಿಕ್ಷಣವನ್ನು ಪಡೆಯುವುದು ಕಡ್ಡಾಯವಾಗಿದೆ. ಮತ್ತು ನಾವು ಸಹೀಹ್ ಬುಖಾರಿ ಓದಿದರೆ ಪ್ರವಾದಿ ಮುಹಮ್ಮದ್ ಮಹಿಳೆಯರಿಗೆ ಮಾತ್ರ ಶಿಕ್ಷಣ ನೀಡಲು ವಿಶೇಷ ಸಮಯವನ್ನು ಮೀಸಲಿಟ್ಟಿದ್ದಾರೆ ಎಂದು ನಮಗೆ ತಿಳಿದಿದೆ. ಅವರು ವಿಶೇಷವಾಗಿ ಮಹಿಳೆಯರಿಗೆ ಶಿಕ್ಷಣ ನೀಡಲು ಸಹಾಬರನ್ನು ಕಳುಹಿಸಿದರು. ಈ ಕಾರಣದಿಂದಾಗಿ, ಅಜ್ಞಾನದ ದಿನಗಳಲ್ಲಿ ವಿದ್ವಾಂಸರಾಗಿದ್ದ ಮಹಾನ್ ಮಹಿಳೆಯರ ಹಲವಾರು ಉದಾಹರಣೆಗಳಿವೆ. ಅತ್ಯುತ್ತಮ ಉದಾಹರಣೆಯೆಂದರೆ ಆಯಿಷಾ ಬಿಂಟ್ ಅಬಿ ಬಕ್ರ್ ಅವರು 88ಕ್ಕೂ ಹೆಚ್ಚು ವಿವಿಧ ವಿದ್ವಾಂಸರನ್ನು ಕಲಿಸಿದ್ದಾರೆ ಮತ್ತು 2210ಕ್ಕೂ ಹೆಚ್ಚು ಹದೀಸ್ಗಳನ್ನು ಅವರ ಅಧಿಕಾರದ ಮೇಲೆ ನಿರೂಪಿಸಲಾಗಿದೆ. ಮತ್ತೊಂದು ಉದಾಹರಣೆಯೆಂದರೆ ಉಮ್ ಎ ಸಲ್ಮಾ ಅವರನ್ನು ಅತ್ಯಂತ ಬೌದ್ಧಿಕ ಮಹಿಳೆ ಮತ್ತು ಕಲಿತ ಮಹಿಳೆ ಎಂದು ಪರಿಗಣಿಸಲಾಗಿದೆ. ಮತ್ತೊಂದು ಉದಾಹರಣೆಯೆಂದರೆ ಫಾತಿಮಾ ಬಿಂಟ್ ಕೈಸ್ ಅವರು ಬಹಳ ಜ್ಞಾನವುಳ್ಳ ಮಹಿಳೆ ಎಂದು ಪರಿಗಣಿಸಲ್ಪಟ್ಟರು. ಮತ್ತೊಂದು ಉದಾಹರಣೆಯೆಂದರೆ ಅತ್ಯಂತ ಬೌದ್ಧಿಕ ಮಹಿಳೆ ಎಂದು ಪರಿಗಣಿಸಲ್ಪಟ್ಟ ಸಫಿಯಾ. ಮತ್ತೊಂದು ಉದಾಹರಣೆಯೆಂದರೆ ಉಮ್ ಎ ಸುಲೈಮ್ ಅವರನ್ನು ಅಧಿಕಾರ ಮತ್ತು ಬುದ್ಧಿವಂತ ಮಹಿಳೆ ಎಂದು ಪರಿಗಣಿಸಲಾಗಿದೆ. ಇಮಾಮ್ ಶಫಿ ಸೇರಿದಂತೆ ಅನೇಕ ವಿದ್ವಾಂಸರಿಗೆ ಕಲಿಸಿದ ಸೈದಾ ನಫಿಸಾ ಮತ್ತೊಂದು ಉದಾಹರಣೆ. ಮತ್ತೊಂದು ಉದಾಹರಣೆಯೆಂದರೆ ಇಶಾ ಮಲಿಕ್ ಸೇರಿದಂತೆ ಅನೇಕ ವಿದ್ವಾಂಸರಿಗೆ ಕಲಿಸಿದ Aisha bint Saad ibn Abi Waqqas. ಆ ಸಮಯದಲ್ಲಿ ಜನರು ವಿರಳವಾಗಿ ಶಿಕ್ಷಣ ಪಡೆಯುತ್ತಿದ್ದರು. ಆದರೆ ಇಸ್ಲಾಂನಲ್ಲಿ ನಾವು ಶ್ರೇಷ್ಠ ವಿದ್ವಾಂಸರಾದ ಮಹಿಳೆಯರ ಹಲವಾರು ಉದಾಹರಣೆಗಳನ್ನು ನೋಡಿದ್ದೇವೆ. ಆದ್ದರಿಂದ ಮಹಿಳೆಯಾಗಿ ಅವಳ ಹೆತ್ತವರು, ಸಹೋದರರು ಅಥವಾ ಪಾಲಕರಿಂದ ಶಿಕ್ಷಣವನ್ನು ನೀಡುವುದು ಅವಳ ಹಕ್ಕು. ಈಗ, ಇಸ್ಲಾಂನಲ್ಲಿ ಮಹಿಳೆಯರ ಕಾನೂನು ಹಕ್ಕುಗಳನ್ನು ಚರ್ಚಿಸೋಣ. ಇಸ್ಲಾಂನಲ್ಲಿ ಕಾನೂನುಬದ್ಧವಾಗಿ ಪುರುಷರು ಮತ್ತು ಮಹಿಳೆಯರು ಸಮಾನರು. ಸೂರಾ ಬಕಾರಾ ಅಧ್ಯಾಯ 2ನೇ ಪದ್ಯ ಸಂಖ್ಯೆ 178 ಮತ್ತು 179 ರಲ್ಲಿ ಉಲ್ಲೇಖಿಸಿರುವ ಕಿಸಾಸ್ ಎಂದು ಕರೆಯಲ್ಪಡುವ ಸಮಾನತೆಯ ಕಾನೂನು ಪ್ರಕಾರ, ಒಂದೇ ಅಪರಾಧಕ್ಕೆ ಶಿಕ್ಷೆ ಇಬ್ಬರಿಗೂ ಒಂದೇ. ಉದಾಹರಣೆಗೆ, ಒಬ್ಬ ಪುರುಷನು ಮಹಿಳೆಯನ್ನು ಕೊಂದರೆ ಪುರುಷನಿಗೆ ಮರಣದಂಡನೆ ವಿಧಿಸಲಾಗುತ್ತದೆ ಮತ್ತು ಮಹಿಳೆ ಪುರುಷನನ್ನು ಕೊಂದರೆ ಆ ಮಹಿಳೆಗೆ ಮರಣದಂಡನೆ ವಿಧಿಸಲಾಗುತ್ತದೆ.
ಇದಲ್ಲದೆ, ಸೂರಾ ಮೈದಾ ಅಧ್ಯಾಯ ಸಂಖ್ಯೆ 5 ಪದ್ಯ ಸಂಖ್ಯೆ 38 ದಿನಗಳು. ಕಳ್ಳನು ತಪ್ಪಿತಸ್ಥನೆಂದು ಸಾಬೀತಾದರೆ, ಅದು ಪುರುಷ ಅಥವಾ ಮಹಿಳೆ ಆಗಿರಲಿ, ಅವರ ಕೈಯನ್ನು ಕತ್ತರಿಸಬೇಕು. ಇದಲ್ಲದೆ, ಸೂರಾ ನೂರ್ ಅಧ್ಯಾಯ ಸಂಖ್ಯೆ 24 ಪದ್ಯ ಸಂಖ್ಯೆ 2 ಹೇಳುತ್ತದೆ. ವ್ಯಭಿಚಾರ ಮಾಡುವವನು ತಪ್ಪಿತಸ್ಥನೆಂದು ಸಾಬೀತಾದರೆ, ಅದು ಪುರುಷ ಅಥವಾ ಮಹಿಳೆಯಾಗಿದ್ದರೂ ಅವರು 100 ಚಾವಟಿಗಳನ್ನು ಶಿಕ್ಷೆಯಾಗಿ ಸ್ವೀಕರಿಸಬೇಕು. ಇದಲ್ಲದೆ, ಸೂರಾ ಬಕಾರಾ ಅಧ್ಯಾಯ ಸಂಖ್ಯೆ 2 ಪದ್ಯ ಸಂಖ್ಯೆ 282 ಸೂಚಿಸುತ್ತದೆ. ಮಹಿಳೆಯರಿಗೆ ಸಾಕ್ಷಿಯಾಗುವ ಹಕ್ಕಿದೆ. ಇದಲ್ಲದೆ, ಸೂರಾ ನೂರ್ ಅಧ್ಯಾಯ ಸಂಖ್ಯೆ 24 ಪದ್ಯ ಸಂಖ್ಯೆ 4 ಹೇಳುತ್ತದೆ. ಯಾರಾದರೂ ಮಹಿಳೆಯ ಪಾವಿತ್ರ್ಯತೆ ಮತ್ತು ನಮ್ರತೆಯ ವಿರುದ್ಧ ಆರೋಪ ಹೊರಿಸಿದರೆ ಮತ್ತು 4 ಸಾಕ್ಷಿಗಳನ್ನು ಕರೆತರದಿದ್ದರೆ ಅವರಿಗೆ 80 ಚಾವಟಿಗಳನ್ನು ಶಿಕ್ಷೆಯಾಗಿ ನೀಡಿ. ಇಸ್ಲಾಂ ಧರ್ಮವು ಮಹಿಳೆಯ ಘನತೆಯನ್ನು ಕಾನೂನುಬದ್ಧವಾಗಿ ರಕ್ಷಿಸುತ್ತದೆ. ಆದ್ದರಿಂದ ಮಹಿಳೆಯಾಗಿ ಕಾನೂನಿನ ಮೂಲಕ ಘನತೆ ಮತ್ತು ಸಮಾನವಾಗಿ ಪರಿಗಣಿಸುವುದು ಅವಳ ಹಕ್ಕು. ಈಗ, ಇಸ್ಲಾಂನಲ್ಲಿ ಮಹಿಳೆಯರ ರಾಜಕೀಯ ಹಕ್ಕುಗಳ ಬಗ್ಗೆ ಚರ್ಚಿಸೋಣ. ಇಸ್ಲಾಂನಲ್ಲಿ ಮಹಿಳೆಯರ ರಾಜಕೀಯ ಅಧಿಕಾರವನ್ನು ವಿವರಿಸಲು, ಇಸ್ಲಾಮಿನ ಎರಡನೇ ಕ್ಯಾಲಿಫೇಟ್ ಆಗಿದ್ದ ಉಮರ್ ಆಳ್ವಿಕೆಯಲ್ಲಿ ನಡೆದ ಘಟನೆಯನ್ನು ನಾನು ವಿವರಿಸುತ್ತೇನೆ. ಇದನ್ನು ಮುಸನ್ನಾಫ್ ಅಬ್ದುಲ್ ರಸಾಕ್ 10420 ರಲ್ಲಿ ಉಲ್ಲೇಖಿಸಲಾಗಿದೆ. ಮಸೀದಿಯಲ್ಲಿನ ಮಹರ್ ಕುರಿತು ಚರ್ಚೆಯ ಸಂದರ್ಭದಲ್ಲಿ, ಮದುವೆಗಾಗಿ ಪುರುಷರಿಂದ ಮಹರ್ ಅನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬೇಡಿಕೊಳ್ಳಬೇಡಿ ಎಂದು ಉಮರ್ ಮಹಿಳೆಯರನ್ನು ಕೇಳಿಕೊಂಡರು. ಆ ಸಮಯದಲ್ಲಿ ಮಸೀದಿಯ ಕೊನೆಯ ಸಾಲಿನ ಮಹಿಳೆಯೊಬ್ಬರು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದರು. ಮತ್ತು ಅವರು ಸೂರಾ ನಿಸಾ ಅಧ್ಯಾಯ ಸಂಖ್ಯೆ 4 ಪದ್ಯ ಸಂಖ್ಯೆ 20 ಅನ್ನು ಉಲ್ಲೇಖಿಸಿದ್ದಾರೆ. ಮತ್ತು ಅವರು ಕೇಳಿದರು, ಅಲ್ಲಾಹನು ಮಹರ್ಗೆ ಹೆಚ್ಚಿನ ಮಿತಿಯನ್ನು ನೀಡದಿದ್ದಾಗ, ಉಮರ್ ಅವರನ್ನು ಹೆಚ್ಚಿನ ಮಿತಿಯನ್ನು ಇರಿಸಲು ಏಕೆ ಕೇಳುತ್ತಾನೆ? ಇದನ್ನು ಕೇಳಿದ ಇಸ್ಲಾಂ ಧರ್ಮದ ಎರಡನೇ ಕ್ಯಾಲಿಫೇಟ್ ಉಮರ್ ಅವರು ಹೇಳಿದ್ದನ್ನು ತಪ್ಪೆಂದು ಒಪ್ಪಿಕೊಂಡರು ಮತ್ತು ತಕ್ಷಣ ತಮ್ಮ ಹೇಳಿಕೆಯನ್ನು ಹಿಂತೆಗೆದುಕೊಂಡರು. ಮೇಲಿನ ಉದಾಹರಣೆಯಿಂದ ನಾವು ನೋಡಬಹುದು, ಮಸೀದಿಯ ಕೊನೆಯ ಸಾಲಿನ ಸಾಮಾನ್ಯ ಮಹಿಳೆ ಸಂವಿಧಾನದ ಉಲ್ಲಂಘನೆಯನ್ನು ಆಕ್ಷೇಪಿಸಿದರು ಮತ್ತು ಅದನ್ನು ತಕ್ಷಣವೇ ಅಂಗೀಕರಿಸಲಾಯಿತು.
ಆದ್ದರಿಂದ ಮಹಿಳೆಯಾಗಿ ತನ್ನ ಅಭಿಪ್ರಾಯವನ್ನು ಆಡಳಿತಗಾರನಿಗೆ ಪ್ರಸ್ತುತಪಡಿಸುವುದು ಅವಳ ಹಕ್ಕು. ಇಲ್ಲಿಯವರೆಗೆ, ಇಸ್ಲಾಂನಲ್ಲಿ ಮಹಿಳೆಯರ ಹಕ್ಕುಗಳಿಗೆ ಸಂಬಂಧಿಸಿದ ಎಲ್ಲಾ ವರ್ಗಗಳನ್ನು ಅಧಿಕೃತ ಮೂಲಗಳಿಂದ ನೋಡಿದ್ದೇವೆ. ಮೇಲಿನ ಚರ್ಚೆಯು ಇಸ್ಲಾಮಿನಲ್ಲಿ ಮಹಿಳೆಯರ ಹಕ್ಕುಗಳ ಬಗ್ಗೆ ಒಂದು ಸಣ್ಣ ವಿವರಣೆಯಾಗಿತ್ತು. ಇಸ್ಲಾಂನಲ್ಲಿ ಮಹಿಳೆಯರಿಗೆ ಸಾಕಷ್ಟು ಸವಲತ್ತುಗಳಿವೆ ಎಂದು ಈಗ ನೀವು ಅರಿತುಕೊಂಡಿದ್ದೀರಿ. ಪುರುಷರು ಮತ್ತು ಮಹಿಳೆಯರು ಶಾರೀರಿಕವಾಗಿ, ಮಾನಸಿಕವಾಗಿ, ಜೈವಿಕವಾಗಿ ಮತ್ತು ದೈಹಿಕವಾಗಿ ಭಿನ್ನವಾಗಿರುವುದರಿಂದ ಈ ವ್ಯತ್ಯಾಸಗಳ ಆಧಾರದ ಮೇಲೆ ಅಲ್ಲಾಹನು ಅವರಿಗೆ ಕರ್ತವ್ಯಗಳನ್ನು ನಿಗದಿಪಡಿಸಿದ್ದಾನೆ. ಕೆಲವು ಕರ್ತವ್ಯಗಳು ಒಂದೇ ಆಗಿರುತ್ತವೆ, ಕೆಲವು ಕರ್ತವ್ಯಗಳು ಒಂದೇ ಆಗಿರುವುದಿಲ್ಲ. ಕೆಲವು ಕರ್ತವ್ಯಗಳಲ್ಲಿ ಪುರುಷರಿಗೆ ಹೆಚ್ಚಿನ ಅನುಕೂಲವಿದೆ, ಇತರರಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಅನುಕೂಲವಿದೆ. ಆದ್ದರಿಂದ ಅಲ್ಲಾಹನು ಪುರುಷರು ಮತ್ತು ಮಹಿಳೆಯರಿಗೆ ಒಂದೇ ರೀತಿಯ ಕರ್ತವ್ಯಗಳನ್ನು ಮತ್ತು ವಿಭಿನ್ನ ಕರ್ತವ್ಯಗಳನ್ನು ಅವರ ಸಾಮ್ಯತೆ ಮತ್ತು ವ್ಯತ್ಯಾಸಗಳನ್ನು ಅವಲಂಬಿಸಿ ನೀಡುತ್ತಾನೆ. ಇದರಿಂದ ಅವರು ಒಟ್ಟಿಗೆ ಸಾಮರಸ್ಯ ಮತ್ತು ಶಾಂತಿಯಿಂದ ಬದುಕಬಹುದು. ಕುರಾನ್ ಮತ್ತು ಅಧಿಕೃತ ಹದೀಸ್ ಆಧರಿಸಿ ನೀವು ಇಸ್ಲಾಂನಲ್ಲಿ ಮಹಿಳೆಯರ ಹಕ್ಕುಗಳನ್ನು ವಿಶ್ಲೇಷಿಸಿದರೆ ಅದು ಕಾರಣವಾಗಿದೆ. ಇಸ್ಲಾಮಿನಲ್ಲಿರುವ ಮಹಿಳೆಯರನ್ನು ರಕ್ಷಿಸಲಾಗಿದೆ ಮತ್ತು ಅವರನ್ನು ಅಧೀನಗೊಳಿಸಲಾಗುವುದಿಲ್ಲ ಎಂದು ನೀವು ತಾರ್ಕಿಕವಾಗಿ ಒಪ್ಪುತ್ತೀರಿ. ನಾನು ಮೇಲೆ ಹೇಳಿದ ಎಲ್ಲ ವ್ಯಕ್ತಿಗಳ ಮೇಲೆ ಅಲ್ಲಾಹನ ಶಾಂತಿ ಮತ್ತು ಕರುಣೆ ಇರಲಿ. ಎಲ್ಲಾ ಹೊಗಳಿಕೆಗಳು ಎಲ್ಲ ಲೋಕಗಳ ಪ್ರಭುವಾದ ಅಲ್ಲಾಹನಿಗೆ.